ರಾಜ್ಯಕ್ಕೆ ಸಹಕಾರ ಕ್ಷೇತ್ರಕ್ಕೆ ಕೇಂದ್ರದ ಹಣಕಾಸು ಸಂಸ್ಥೆಗಳು ಯಾವ್ಯಾವ ರೀತಿ ನೆರವು ಕೊಡ್ತವೆ, ಯಾವ್ಯಾವ ಸಂಸ್ಥೆ ನೆರವು ಕೊಡ್ತವೆ ಅನ್ನುವಂಥ ಪ್ರಶ್ನೆಯನ್ನು ನಾನು ಕೇಳಿದ್ದೆ.
ಗೋವಿಂದರಾಜು ಕೊಡು. ಗೋವಿಂದರಾಜು ಕೊಡು.
ನಬಾರ್ಡು, NCDC, NDDB ಇವು ಮೂರು ಹಣಕಾಸು ಸಂಸ್ಥೆಗಳು ನೆರವನ್ನು ಕೊಡ್ತವೆ ಅನ್ನುವಂಥ ಉತ್ತರವನ್ನು ಮೊನ್ನೆ ಸಚಿವರು ಕೊಟ್ಟಿದ್ದಾರೆ.
ಗೋವಿಂದರಾಜು.
ಕಳೆದ ಸಾಲಲ್ಲಿ 2023-24ನೇ ಸಾಲಿನಲ್ಲಿ ನಬಾರ್ಡು ರಾಜ್ಯದ ರೈತರಿಗೆ ಅಪೆಕ್ಸ್ ಬ್ಯಾಂಕ್ ಮುಖಾಂತರ ಸಾಲ ಕೊಡಲಿಕ್ಕೆ ಅಲ್ಪಾವಧಿ, ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಕೃಷಿ ಸಾಲವನ್ನು ನೀಡಲಿಕ್ಕೆ 5,600 ಕೋಟಿ ಹಣವನ್ನು ನೀಡಿತ್ತು. ಆದರೆ ಈ ವರ್ಷ 3,226 ಕೋಟಿ ಹಣವನ್ನು ಮಾತ್ರ ನೀಡಿದೆ. ಸುಮಾರು 2,364 ಕೋಟಿ ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಗಿದೆ? ರಾಜ್ಯ ಸರ್ಕಾರ ಏನಾದ್ರು ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ಏನಾದ್ರು ವಿಳಂಬ ಆಯ್ತಾ? ಏನು ಕಾರಣ ಅಂತೇಳಿ ಮಾನ್ಯ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕಳೆದ 5 ವರ್ಷಗಳಲ್ಲಿ ನಬಾರ್ಡು ಮತ್ತು ಇನ್ನಿತರ ಸಂಸ್ಥೆಗಳು ರಾಜ್ಯಕ್ಕೆ 5,924 ಕೋಟಿ ಹಣವನ್ನ ರಿಯಾಯಿತಿ ದರದಲ್ಲಿ ರೈತರಿಗೆ ಸಾಲ ಕೊಡಲಿಕ್ಕೆ ಕಡಿಮೆ ಹಣವನ್ನ ಕೊಟ್ಟಿದ್ದಾರೆ.
ಸಚಿವರು. ಏಯ್ ಸಚಿವರು ಕೊಡು.
ಇದು ಕಾರಣ ಏನು ಅಂತೇಳಿ ಮಾನ್ಯ ಸಚಿವರು ತಿಳಿಸ್ಬೇಕು ಅಂತೇಳಿ ಕೋರ್ತೇನೆ.
ಸಚಿವರು. ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ.